ಹಿಂಗಿದೆ ನೋಡಿ ಅದು ಬಿಟ್ಬಿಡು.
Hi, good morning. So Brahmagiri ಹಿಲ್ಸ್ಗೆ ಹತ್ತೋದಕ್ಕೆ start ಮಾಡಿದ್ದೀರಿ. ಸೊ ಈಗ ಫೈನಲ್ ಆಗಿ ಲೊಕೇಶನ್ ರೀಚ್ ಆದಮೇಲೆ ಇದು ಜಸ್ಟ್ ಎಂಟ್ರೆನ್ಸಲ್ಲಿ ಬಂದು ಈಗ ಸ್ಟಾರ್ಟ್ ಮಾಡಿದ್ರಿ. ಸೊ ವೀಡಿಯೋನ ಕಂಪ್ಲೀಟಾಗಿ ಮಾಡ್ತೀನಿ ನೋಡಿ. ಕೆಲವೊಂದು ಒಳ್ಳೊಳ್ಳೆ ಸೀನ್ ಏನಾದರೂ ಬಂದಾಗ ಅದು ಕ್ಯಾಪ್ಚರ್ ಮಾಡ್ತಿದ್ದೀನಿ ನೋಡಿ. ಪಕ್ಕದಲ್ಲಿ ಒಂದು ಫಾಲ್ಸ್ ಕೂಡ ಇದೆಯಂತೆ, ಹೋಗ್ತಾ ಫಾಲ್ಸ್ ಕೂಡ ನಿಮಗೆ ನಾನು ತೋರಿಸ್ತೇನೆ. ವೀಡಿಯೋ ಕಂಪ್ಲೀಟ್ ಕ್ಯಾಪ್ಚರ್ ಮಾಡ್ತೀನಿ, ಹಾಗೆ ನೋಡ್ತಾ ಇರ್ರಿ. Thank you. So ಇದು ನಮ್ಮ ಎಂಟೈರ್ ಟೀಮು ಆಲ್ಮೋಸ್ಟು. ಆ ಜೊತೆಲಿ ಮುಂದೆ ನೀವೇನು ನೋಡ್ತಿದ್ದೀರಾ, ಸೊ ಗೈಡ್ ಕೂಡ ಇದ್ದಾರೆ. ಸೊ ಇದೇ ಮಾರ್ಗದಲ್ಲಿ ಹೋಗ್ಬೇಕಂತ ನಾವು ಗೈಡ್ ಜೊತೆಲಿ ಹೋಗಕ್ಕೆ ಹೋಗ್ತಾ ಇದ್ದೀರಿ. ಶಬ್ದ ಕೇಳಿಸ್ತಿರ್ಬೇಕು, ಪಕ್ಕದಲ್ಲಿ ನೀರು ಹರಿತಾ ಇದೆ. ಇವತ್ತು ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇನ್ನೊಬ್ಬ ಯೂಟ್ಯೂಬರ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಇವರೇ ನಮ್ಮ ಯೂಟ್ಯೂಬರ್, ನೀವು ನೋಡಿದ್ದೀರ ಆಲ್ರೆಡಿ. ಲಾಸ್ಟ್ ಟೈಮು ನರಸಿಂಹಪುರದ ಟ್ರೆಕ್ಕಿಂಗಲ್ಲಿ ಬಂದಿದ್ದರು. ಒಂದು ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಸೋಲೋ ಆಗಿ ಸಾಕಷ್ಟು ಟ್ರೆಕ್ಕಿಂಗ್ಗಳು ಮಾಡಿದ್ದಾರೆ. ಅವ್ರ ಯೂಟ್ಯೂಬ್ ಚಾನಲ್ ಹೇಳ್ತೀನಿ, ಅವ್ರ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸೋಲೋ ಟ್ರೆಕ್ಕಿಂಗ್ ಮಾಡೋರು ಯಾರಾದಿದ್ದರೆ ಇವ್ರ ಗೈಡೆನ್ಸ್ ತೊಗೊಳ್ಳಿ.
ಬಟ್ ಕೆಲವೊಂದು
ಹಾಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಶೇರ್ ಮಾಡ್ತೀನಿ. ಸರ್ ಹೇಳಿ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ.
ಸೊ ಮೌಂಟೇನ್ ಸ್ಟ್ರೀಮ್ ಅಂತ ನನ್ನ ಯೂಟ್ಯೂಬ್ ಚಾನಲ್ ನೇಮು. ಸೊ ನಮ್ಮ ಕರ್ನಾಟಕದಲ್ಲೇ ತುಂಬ ಎಕ್ಸ್ಪ್ಲೋರ್ ಮಾಡುವಂಥ ಜಾಗಗಳಿದೆ. So no need to go out of states. So ನಿಮಗೇನು ಇಂಟ್ರೆಸ್ಟ್ ಇದ್ದರೆ ಥ್ರೂ ಮೋನಿ ನನ್ನ ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟಾಗಿ ನಾನೇ ನಿಮ್ಗೆ ಗೈಡಾಗಿ ಬಂದು ಕರ್ಕೊಂಡು ಹೋಗ್ತೀನಿ.
ಮೌಂಟೇನ್ ಟ್ರೆಕ್ಕರ್ ವ್ಲಾಗರ್ ಕಡೆಯಿಂದ ಇನ್ನೊಂದು ಹೇಳ್ಬೇಕಂದ್ರೆ ಸುಮಾರು ಟ್ರೆಕ್ಕಿಂಗ್ಸ್ ಮಾಡಿದ್ದಾರೆ. ಒಂದು ಎಷ್ಟು ಮಾಡಿದ್ರೆ ಸರ್?
ಮಾಡೀನಿ, ಮಾಡ್ತಾ ಇರ್ತೀನಿ, ಕೆಲವೊಂದು ಹೈಲೈಟ್ ಮಾಡ್ತೀನಿ.
ಅವ್ರಿಗೆ ಬಿಡುವು ಸಿಕ್ಕಿದಾಗೆಲ್ಲ ಟ್ರೆಕ್ಕಿಂಗ್ ಮಾಡ್ತಿರ್ತಾರೆ.
ನೆಂಟರ ಮನೆಗೆ ಹೋದಾಗಿದ್ದೀರಾ?
ಹಾಗೆ ಇನ್ನೊಬ್ಬರು ತುಂಬ ಅನುಭವಸ್ಥರು
ಆತ್ಮೀಯರು, ಅನುಭವಸ್ಥರು, ಹಿರಿಯರು.
ಟ್ರೆಕ್ಕಿಂಗಲ್ಲಿ ಹಿರಿಯರು.
ನೋಡಿ ಲೊಕೇಶನ್ ಹೇಗಿದೆ, ಆಲ್ಮೋಸ್ಟ್ ಇದೆ dense forest.
Good morning. ನಾವು ನಮ್ಮ ತಂಡದ ಹೆಸರು ಪರ್ವತಯಾನ. ನಾನು ನಾಗೇಶ್. ನಾನು ಸುಮಾರು ಹದಿಮೂರು ವರ್ಷಗಳಿಂದ ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀನಿ. ಬ್ರಹ್ಮಗಿರಿ ಟ್ರೆಕ್ಕಿಂಗ್ ಬಂದ್ಬಿಟ್ಟು ಇದು ನಂದು ಥರ್ಡ್ ಟೈಮ್. ನಮ್ಮದು ಒಳ್ಳೆ ಟೀಮ್ ಇದೆ. ಆಲ್ಮೋಸ್ಟ್ ಕರ್ನಾಟಕದಲ್ಲಿರೋಂಥ ಪರ್ವತಗಳೆಲ್ಲ ಹತ್ತಿಳಿದಿದ್ದೀವಿ. ಬಟ್ ಬ್ರಹ್ಮಗಿರಿ ಬಗ್ಗೆ ಹೇಳೋಂಥದ್ದು ಸಾಕಷ್ಟಿದೆ. ಇಲ್ಲಿ ಹೇಳ್ಬೇಕಂತಂದರೆ ಇದು ಕುಮಾರ ಪರ್ವತ ಮತ್ತು ಬ್ರಹ್ಮಗಿರಿ ಕರ್ನಾಟಕದಲ್ಲಿ ತುಂಬ ಲಾಂಗೆಸ್ಟ್ ಟ್ರೆಕ್ಕಿಂಗ್ ಪ್ಲೇಸ್ ಮತ್ತು ಟಫೆಸ್ಟ್ ಟ್ರೆಕ್ಕಿಂಗ್ ಪ್ಲೇಸಸ್ ಅಂತಲೂ ಸಹ ಹೇಳ್ಬೋದು. ಮತ್ತು ಇದರಲ್ಲಿ ಹೆವಿ ಡೆನ್ಸ್ ಫಾರೆಸ್ಟ್ ಇದೆ, ಮತ್ತು ವೈಲ್ಡ್ ಅನಿಮಲ್ಸ್ ಸಾಕಷ್ಟಿದೆ. ಮತ್ತು ನಾವು ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಬ್ರಹ್ಮಗಿರಿ ಬೆಟ್ಟ ಅನ್ನೋಂಥದ್ದು ಹೈ ಪೀಕು. ಆ ಹೈ ಪೀಕ್ ಮೇಲೆ ಹೋದಾಗ ಅಲ್ಲಿ ನಾವು ಕೇರಳ ಮತ್ತು ಕರ್ನಾಟಕ ಬಾರ್ಡ್ರ್ ನೋಡ್ತೀವಿ. ಅರ್ಧ ಹೈ ಪೀಕು ಕರ್ನಾಟಕ, ಅರ್ಧ ಹೈ ಪೀಕು ಕೇರಳ. ಸೊ ಅಂಥ ಒಂದು ದೃಶ್ಯನ ನಾವು ಹೈ ಪೀಕಲ್ಲಿ ನೋಡ್ಬೋದು. ಮತ್ತು ಈ ನಿತ್ಯ ಹರಿದ್ವರ್ಣ ಟ್ರೆಕ್ ಎಂಜಾಯ್ ಮಾಡಿ. ಆದಷ್ಟು ಟ್ರೆಕ್ಕರ್ಸು ಇಲ್ಲಿ ಏನು ಬಂದರೆ ತುಂಬ ಒಳ್ಳೆ ಟ್ರೆಕ್ ಮಾಡ್ಬೋದು. ಭಾಳ ಬ್ಯೂಟಿಫುಲ್ ಸುಮಾರು ಫಾಲ್ಸ್ಗಳು ಸಹ ನಮಗೆ ಟ್ರೆಕ್ ಮಾಡ್ತಾ ಫಾಲ್ಸ್ಗಳು ಎಲ್ಲ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಟ್ರೆಕ್ ಮಾಡಿ, ಆರೋಗ್ಯ ಕಾಪಾಡ್ಕೊಳ್ಳಿ. ಮತ್ತು ಫಾರೆಸ್ಟ್ ಒಳಗಡೆ ಬಂದಾಗ ಆದಷ್ಟು ಪ್ಲಾಸ್ಟಿಕ್ ಐಟಮ್ಸ್ನ ಬಳಸೋದು ಕಮ್ಮಿ ಮಾಡಿ. ಏನಾದರೂ ಒಂದು ವೇಳೆ ಸಿಕ್ಕಿದ್ರೂ ಸಹ ಅದನ್ನು ಬ್ಯಾಗಲ್ಲಿ ಹಾಕೊಂಡು ತಗೊಂಡೋಗಿ ಬಿಸಾಕಿ. ಮತ್ತು ವೈಲ್ಡ್ ಅನಿಮಲ್ಸ್ಗೆ ಯಾವುದೇ ರೀತಿ ತೊಂದರೆ ಕೊಡೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಅದಿರೋಂಥ ಪ್ರಪಂಚಕ್ಕೆ ನಾವು ಹೋಗ್ತಾ ಇದ್ದೀವಿ, ನಮ್ಮ ಪ್ರಪಂಚಕ್ಕೆ ಯಾವ ಬರ್ತಾ ಇಲ್ಲ. ಸೊ ಹಾಗಾಗಿ ಫಾರೆಸ್ಟ್ನ ಫಾರೆಸ್ಟಾಗೇ ಉಳಿಸೋಣ. ಟ್ರೆಕ್ ಮಾಡ್ಬೋದು, ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಕೊಡೋದು ಬೇಡ. ಬ್ರಹ್ಮಗಿರಿ ಬೆಟ್ಟ, ಬ್ರಹ್ಮಗಿರಿ ಟ್ರೆಕ್ಕಿಂಗ್ ಅಂತೂ ಏನು ಬ್ಯೂಟಿಫುಲ್ ಟ್ರೆಕ್, ತುಂಬ ಕಷ್ಟವಾದಂಥ ಟ್ರೆಕ್ ಅಂತಲೂ ಹೇಳ್ಬೋದು. ಸೊ ಎಂಜಾಯ್ ಮಾಡಿ, ಆಲ್ the best. Jai Karnataka, Jai Hind.
Thank you. ಮರ
ಯಾರ ಹತ್ರ ಡಿಸ್ಟ್ರಿಬ್ಯೂಟ್ ಆಗಿದೆ ಅವ್ರಿಗೆ.
ಹಾಂ, ಇವತ್ತು ಮತ್ತೊಬ್ಬ ಸೀನಿಯರ್, ನಮ್ಮ ಸೀನಿಯರ್ನ ಪರಿಚಯ ಮಾಡಿಸ್ತೀನಿ. ಇವರು ಆ್ಯಕ್ಚುಲಿ ನನ್ನ ವ್ಲಾಗಲ್ಲಿ ಮೂರನೇ ಸರಿ ನಾನು ಈ ವ್ಲಾಗ್ ಮಾಡಬೇಕಂದ್ರೆ ಇವರು ಕಾರಣನೇ. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀನಿ. ಹಾಯ್ ನವೀನಣ್ಣ, ಹೇಗಿದ್ದೀರಾ?
ಹಾಯ್, Super.
Thanks for one more law vlog with me.
Happy to be with you on your vlog.
Actually ಹಾಂ, ಇದು ಮೂರನೇ ವ್ಲಾಗ್ ನಿಮ್ಮ ಜೊತೆಲಿ.
ಹೌದು.
ಸೊ ಈಗ ನಾನು ನಿಮ್ಮನ್ನು ಕೆಲವೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದ್ದೀನಿ.
ಹಾಂ, ಎಸ್ ಮೋನಿ.
ಈ ಬ್ರಹ್ಮಗಿರಿ ನೀವು ಮೊದಲನೇ ಸರಿ ಏನಲ್ಲ,
ಎರಡನೇ ಸಲ.
ಹೌದು, correct.
ಎರಡನೇ ಸರಿ. So ನಿಮ್ಮ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಹೇಳಿ, ಹೇಗಿರುತ್ತೆ?
Hi guys.
ಆಯ್ತು, ನಮ್ಮ Sethu.
Hello.
Okay, so Brahmagiri Brahmagiri experience ಯಾವಾಗಲೂ ಅದೊಂಥರ ಯುನೀಕ್ ಎಕ್ಸ್ಪೀರಿಯನ್ಸು.
Rocking.
ಇದುವರೆಗೂ ಆಲ್ಮೋಸ್ಟ್ ಒಂದು ಸಿಕ್ಸ್ ಡಿಫ್ರೆಂಟ್ ಟ್ರೆಕ್ಕಿಂಗ್ ಮಾಡಿದ್ದೀವಿ. This Brahmagiri ನಾನು ಏನು ಹೇಳ್ತೀನಿ, one of the cutest and sweetest trekking experience.
ಅಲ್ಲ, ಕ್ಯೂಟೆಸ್ಟ್ ಸ್ವೀಟೆಸ್ಟ್ ಅಂದ್ರೆ ಅದು ಬೇರೆ ಬೇರೆ ಥರ ಆಗುತ್ತೆ.
ಇಲ್ಲ, ಟ್ರೆಕ್ಕಿಂಗಲ್ಲಿ ಆ ಮೀನಿಂಗ್ ಕರೆಕ್ಟಾಗಿದೆ. ಯಾಕೆಂದರೆ ಕಾಡು ಅಷ್ಟು ಚೆನ್ನಾಗಿದೆ, ಒಂಥರ ಈ ಕಡೆ ವೈಲ್ಡ್ನೆಸ್ಸು ಇದೆ, ಅಷ್ಟೇ ಪ್ರಶಾಂತವಾಗೂ ಕಾಣುತ್ತೆ. ಆ ಮೇಲ್ಗಡೆ ವ್ಯೂ ಸಿಗೋ ಖುಷಿನೇ ಬೇರೆ. So Brahmagiri hills trekking and the place is really beautiful. Moni, I think you covering one of the best trekking spots. I wish you all the best for your all the vlogs.
So basically we are we are all lucky to be a part of Parvatayana.
Thank you, thank you.
Yes.
Yes yes, that's true.
Parvatayana ಅಂದ್ರೆ ಅದು ಜಸ್ಟ್ ಒಂದು ಟೀಮ್ ಅಲ್ಲ, it's like a family, it's like our breath.
Family, that's true.
So ಒಳ್ಳೆ ಟೈಮಲ್ಲಿ ಪರ್ವತಯಾನ ಅಂತ ನೇಮ್ ಫಿಕ್ಸ್ ಮಾಡಿದೀವಿ ಎಲ್ಲ ಸೀನಿಯರ್ಸ್ ಎಲ್ಲ ಸೇರಿ. So it's something like emotion.
ಹ್ಞೂ,
Parvatayana is typically an emotion.
thank you Chethu.
Yes yes lot.
ಇದೆ, ಹೇಳೋಕ್ಕೆ ಆಗಲ್ಲ. ನಿಂತ್ಕೊಂಡ್ರೆ ಸಾಕು, ಎಲ್ಲಾದರೂ ಒಂದು ಐದು ನಿಮಿಷ ಹಾಗೆ ಹತ್ಕೊಬಿಡ್ತಾ ಇದೆ.
ನಾನು I was wishing to see leeches Brahmagiri ಬಂದಾಗ. ಸರ್, ಇನ್ನೊಂದಿದೆ,
ನೋಡಿ ಲೀಚಸ್ ಹೆಂಗೆ ಹೋಗ್ತದೆ,
ಎಡ್ಜಲ್ಲಿದೆ ನೋಡಿ. Yes, see, you can see the leech.
ಭಯಂಕರ ಲೀಚಸ್ ಇದೆ ನೋಡಿ.
Yeah.
ಆನೆ ಎಲ್ಲ ಬಂದು ಹೋಗಿದೆ.
ಓ, ಆನೆ ಲದ್ದಿ ಕವರ್ ಮಾಡ್ದ
ಹ್ಞೂ,
ನಾಗೇಶ್, ಅಲ್ಲಿ ಹೋಗಿ ಯಾರ್ದಾರು ತುಂಬ ಕಡೆ ಹೆಸರು
ಸರ್? ಅವ್ರಿಗೆ ಕೊಡಿ, ತುಂಬಿಕೊಡ್ತಾರೆ.
ಫೋನ್ ತುಂಬಿಸ್ಕೊಡಿ ಅಲ್ಲ.
ಮುಂದೆ ಸರ್, ಮುಂದೆ ಹೋದಿ ಬನ್ನಿ, ಮುಂದೆ ಇದೆ ಅಂತೆ.
Nandi sir, water point.
ಸುಮ್ಮನೆ ಬಿತ್ತು. Full no sir. Sir, ನೀವೇ ನಮ್ Sir.
With Puneeth Rajkumar.
Super ಅಮ್ಮ.
ಗಂಧದ ಗುಡಿ ಸ್ಟಾರ್ಟಿಂಗ್.
ಮುಂದಕ್ಕೆ ನಡಿ.
ಇದು ಲಕ್ಷ್ಮಣ ತೀರ್ಥ ನಗರಿ. ಇದು ಲಕ್ಷ್ಮಣ ತೀರ್ಥ ಅಂತೆ. ಸೊ ಇಲ್ಲಿ ನೀರು ಹರಿತಾನೆ ಇದೆ.
ಹೆಂಗಿತ್ತು ಮಗ? ನಂದಿದು second time trek.
ನೀನು ಹೇಳ್ಬೇಕು ಹೇಗಿತ್ತು?
So normally it is easy, but you have to be careful ಅಷ್ಟೇ.
ಅದು ನಿಜಾನೇ.
ತುಂಬ ಲೀಚಸ್ ಇದೆ. ಲೀಚಸ್ನ ನೋಡ್ಕೊಂಡಷ್ಟು ತುಂಬ ಒಳ್ಳೆಯದು.
ಎಸ್ ಎಸ್
ಅನಿಮಲ್ ಸ್ಪಾಟಿಂಗ್ ಅಂತೂ ಏನಿಲ್ಲ, ಬಟ್ we are safe maybe.
ನೋಡೋಣ, ಮೇ ಬಿ ಕಣ್ಣು ಕಾಣ್ಬೋದೇ ನಮ್ಮ ಮುಂದೆ.
ಹೌದು.
ಬೇಜಾನ್ ಲಿಚೀಸ್ ಇದೆ
ಹ್ಞೂ ಎಲ್ಲ ನೋಡಿ.
ನೋಡಿ. ಆನೆ ಈಗ ಅಷ್ಟು ಕ್ಲಿಯರಾಗಿ ಕಾಣಿಸುತ್ತೆ. ಕಾಣಿಸ್ತಿದ್ಯಾ?
ಮೂವ್ಮೆಂಟ್ ಆಗಿರೋ ವಿಡಿಯೋ. ಗಿಂಬಲ್ ಇದ್ರೆ ಶೇಕ್ ಆಗಲ್ಲ. ಗಿಂಬಲ್ ಇದ್ರೆ ಫೋನು ಸ್ವಲ್ಪ ಕೈಯಲ್ಲ.
ಓ, ನಿಂತ್ಕೊಳ್ಳೋಕ್ಕಾಗಲ್ಲ. ತುಂಬ ಅವಾಗ ಕಟ್ಟಿರೋದು ಸರ್ ಇದು. Silent silent please. ಇಲ್ಲಿಂದ ಇನ್ನೊಂದು ಆರು ಕಿಲೋಮೀಟ್ರ್ ಇದೆ. ನಾಲ್ಕಂದರೆ ಒಂದು ಕಿಲೋಮೀಟ್ರ್ ಬಂದರೆ ಇನ್ನೂ ಐದು ಕಿಲೋಮೀಟ್ರ್ ಇದೆ ಒಳಗಡೆ ಹೋಗೋದು. ಆನೆಗಳು ಜಾಸ್ತಿ ಆಗೋಗಿದೆ ಅಂತೆ. ಸೊ ಹಾಗಾಗಿ ಗಾರ್ಡು ನಮ್ಮನ್ನು ರಿಟರ್ನ್ ಬನ್ನಿ ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ರಿಟರ್ನ್ ಹೋಗ್ತಾ ಇದ್ದೀವಿ ನೋಡಿ. ಮುಂದೆ ಗಾರ್ಡು ಆಲ್ರೆಡಿ ರಿಟರ್ನ್ ತೊಗೊಂಡ್ರಿ, ಹೋಗಿದ್ದವರೆಲ್ಲ ರಿಟರ್ನ್ ಆಗಿ ಬರ್ತಿದ್ದಾರೆ. ನಮ್ಮ ಬ್ಯಾಡ್ ಲಕ್ ಅಂತೇನಿಲ್ಲ, ರಿಸ್ಕ್ ತೊಗೊಂಡು ಹೋದರೆ ನಮ್ಮ ಕತೆ ಮುಗಿಯುತ್ತೆ. ಸೊ ಹಾಗಾಗಿ ರಿಟರ್ನ್ ಬರ್ತಾಯಿದ್ದೀರಿ. ಇವಾಗ ಚಂದ್ರ ಕಾಣಿಸ್ತವನೆ.
ಹುಲಿ ಹುಲಿದು.
ಹುಲಿ
ಹೌದಾ?
ಓ ವಾಸನೆ ಫ್ರೆಶ್ ಆಗೋದಾಗಿದೆ.
ಅಂದರೆ ಅಲ್ಲಿ ಆನೆ ಜಾಸ್ತಿ ಓಡಾಡಿದೆ ಅಂದ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದೀರಿ. ಎಲ್ಲ ಬರೀ ಆನೆದೆ ಜಾಗ. ನಮ್ಮ ಎಂಟೈರ್ ಟೀಮು. ಬ್ರೇಕ್.
ಯಾವುದಕ್ಕೆ? ಅದೇನ ಕುದುರೆ ಇದು? ಇದೇ ಕುದುರೆ ಬೆಟ್ಟ. ಆ ಪೀಕ್ ಹೋಗಿ ಇಳಿಯೋಣ.
ಇದು ಕುದುರೆ ಬೆಟ್ಟ.
ಹೌದಾ?
ಸೊ ಈಗ ನಾವು ಅಲ್ಲಿ ಮುಂದೆ ಕಾಣ್ತಿರೋ ಈ ಪೀಕಿಗೆ ಹೋಗ್ತಾ ಇದ್ದೀರಿ.
ಇದೆಯಾ ಸಿಗ್ನಲ್ ನಿಮ್ದ್ರಲ್ಲಿ?
ನಮ್ಮ ಮೊಬೈಲೇ ಇಲ್ಲ, ಸ್ವಿಚ್ ಆಫ್.
ಆ್ಯಕ್ಚುಲಿ ಹೋಗ್ಬೇಕಾಗಿರೋದು ನಾವು ಬಂದು ಈ ಪೀಕು.
ಸರಿ ಅಮ್ಮ, ಕೆಳಗೆ ಇಳಿತೀನಿ.
ಆನೆ ಜಾಸ್ತಿ ಇರೋದ್ರಿಂದ ಅಲ್ಲಿ ಹೋಗಕ್ಕೆ. ಅಲ್ಲಿದೆ ನೋಡ್ರಿ, ಎರಡು ಇಳಿತಾ ಇದೆ.
ಅಲ್ಲಿ ಇಳಿತಾ ಇದೆ ನೋಡಿ ಎರಡು.
ಕಡಬೆ ಕೊಂಬಿದೆ ನೋಡ್ರಿ.
ತಗೊಳ್ಳಿ.